ಹಲೋ ವ್ಯೂವರ್ಸ್, ಎಲ್ಲ ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ? ಕ್ಷೇಮವಾಗಿದ್ದೀರಾ? ಹಾಗೂ ದೇವರ ನಾಮಜಪವನ್ನು ಮಾಡ್ತಾ ಇದ್ದೀರಾ? ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಹಾಗೆ ಕಾಮೆಂಟ್ ಮಾಡ್ತಾ ಇರೋದು ಓದೋದಕ್ಕೆ ನನಗೆ ತುಂಬ ಖುಷಿ. ಸೊ ನಿಮ್ಗೆ ಏನೇನು ರೆಸನೇಟ್ ಆಗುತ್ತೆ ಖಂಡಿತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇವತ್ತಿನಿಂದ ನವರಾತ್ರಿ ಹೀಲಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಯಾರ್ಯಾರಿಗೆಲ್ಲ ನಮಗೆ ಪೂಜೆ ಮಾಡಲಿಕ್ಕೆ ಅಥವಾ ಮಂತ್ರಗಳು ಹೇಳಲಿಕ್ಕೆ ಗೊತ್ತಾಗಲ್ಲ ಅಥವಾ ಟೈಮ್ ಇಲ್ಲ ಅಂತ ಅಂದರೆ, ನಾನು ನಿಮ್ಮ ಪರವಾಗಿ ಪ್ರಾಕ್ಸಿ ಚಾಂಟಿಂಗನ್ನು ಮಾಡ್ತೀನಿ ಹತ್ತು ದಿನಗಳ ಕಾಲ. ಮತ್ತು ಇದರ ಎನರ್ಜಿ ಎಕ್ಸ್ಚೇಂಜು ಕೇವಲ ಮುನ್ನೂರ ಮೂವತ್ತ್ಮೂರು ರೂಪಾಯಿ ಮಾತ್ರ. ಸೊ ಫರ್ದರ್ ಇನ್ಫಾರ್ಮೇಷನ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ. ಮತ್ತು ನೀವು ಪ್ರೈವೇಟ್ ರೀಡಿಂಗ್ ಬುಕ್ ಮಾಡಬೇಕು ಅಂತ ಅಂದರೂ ಕೂಡ ಕನ್ಸಲ್ಟ್ ಮಾಡಿ, ಆ ನಂಬರ್ಗೆ ವಾಟ್ಸಪ್ ಮಾತ್ರ ಮಾಡಿ. ಸೊ ಬನ್ನಿ, ಇವತ್ತು ಈ ನವರಾತ್ರಿ ಆಗಿರೋದ್ರಿಂದ ಈ ಒಂಬತ್ತು ದಿನಗಳ ಕಾಲ ದುರ್ಗಾ ಮಾತಾ ನಿಮ್ಗೆ ಏನು ಹೇಳ್ತಾರೆ ಆ ಒಂದು ಮೆಸೇಜಸನ್ನು ನಾನು ನಿಮಗೆ ತಲುಪಿಸ್ತೀನಿ. ಇವತ್ತು ಮೊದಲನೇದಾಗಿ ಶೈಲಪುತ್ರಿ ದೇವಿ ಆರಾಧನೆ ಮಾಡ್ತಾರೆ. ಅವರ ಒಂದು ಮೆಸೇಜು ಏನಿದೆ ಅಂತ ಇಲ್ಲಿ ನಾವು ತಿಳ್ಕೊಳ್ಳೋಣ. ಇಲ್ಲಿ ನೀವು ಯಾವಾಗಲೂ ಒಬ್ಬರೇ ಇರಬೇಕು ಅಂತ ಆಸೆ ಪಡ್ತೀರಾ. ಜನಗಳ ಗುಂಪಲ್ಲಿ ಬೆರೆಯೋದು ನಿಮಗೆ ಇಷ್ಟ ಆಗೋದಿಲ್ಲ. ಮತ್ತು ಯಾವುದೋ ಒಂದು ಜಾಬ್, ಒಂದು ಪ್ರಾಜೆಕ್ಟಲ್ಲಿ ತುಂಬ ಇನ್ವಾಲ್ವ್ ಆಗಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಸೊ ಅದರ ಸಕ್ಸಸ್ಸು ನಿಮಗೆ ಖಂಡಿತ ಸಿಗತ್ತೆ. ನೀವು ನಿಮ್ಮ ಈ ಕೆಲಸಕ್ಕೋಸ್ಕರ ನಿಮ್ಮ ಎಲ್ಲದನ್ನು ಲೆಕ್ಕಿಸದೆ ಕೆಲಸವನ್ನು ಮಾಡ್ತಾಯಿದ್ದೀರಾ. ನಿಮ್ಮ ಊಟ, ಬಟ್ಟೆ ಅಥವಾ ನಿಮ್ಮ ಯೋಗಕ್ಷೇಮ, ನಿಮ್ಮ ಖುಷಿ, ಪ್ಲೆಷರ್ ಇದೆಲ್ಲವನ್ನು ಬಿಟ್ಟು ಆ ಒಂದು ಪ್ರಾಜೆಕ್ಟಲ್ಲಿ ಅಥವಾ ಆ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೀರಾ. ಖಂಡಿತ ದುರ್ಗಾ ಮಾತಾ ಅವರ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇದೆ. ಇದು ಮುಂದೆ ನಿಮಗೆ ಖಂಡಿತ ಸಕ್ಸಸ್ ಕೊಡುತ್ತೆ, ಅಬಂಡೆನ್ಸನ್ನು ಕೊಡುತ್ತೆ. ಸೊ ನೀವು ಯಾವುದಕ್ಕೂ ಯೋಚನೆ ಮಾಡದೆ ನಿಮ್ಮ ಜೀವನವನ್ನು ನಡೆಸೋ ಅಷ್ಟು, ಅದು ನೀವು ಸ್ಪಿರಿಚುಯಲಿ ಏನಾದರೂ ಸಾಧನೆ ಮಾಡ್ತಾ ಇದ್ದರೆ ಅದರಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಸಿಗ್ತಾಯಿದೆ. ನಿಮ್ಮ ಬಿಸ್ನೆಸ್ಸಲ್ಲಿ ನೀವು ತೊಡಗಿಸ್ಕೊಂಡಿದ್ರೆ ಮುಂದಕ್ಕೆ ನೀವು ಕ ನಾ ಖರ್ಚು ಮಾಡೋಕ್ಕೆ ಲೆಕ್ಕ ಹಾಕಬಾರ್ದು ಹಂಗೆ. ಸೊ ಲಕ್ಸುರಿಯಸ್ನೆಸ್ಸು, ಅಬಂಡೆನ್ಸು ತಾಯಿಯಿಂದ ನಿಮಗೆ ಸಿಗ್ತಾಯಿದೆ. ಮತ್ತು ಇಲ್ಲಿ ಸ್ಪಿರಿಚುವಲಿ ಕೂಡ ಕೆಲವರು ಸಾಧನೆ ಮಾಡ್ತಾ ಇದ್ದೀರಾ, ಅದು ಖಂಡಿತ ವೇಸ್ಟ್ ಆಗಿಲ್ಲ. ಅದು ನಿಮ್ಮ ಮುಂದೆ ಏನು ಈ ತಕ್ಷಣಕ್ಕೆ ನನಗೆ ಕಾಣಿಸ್ತಾ ಇಲ್ಲ ಅಥವಾ ದೇವರು ನನಗೆ ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಈ ಥರ ಒಂದು ಥಿಂಕ್ ಮಾಡ್ತಾ ಇದ್ದೀರಾ, ಖಂಡಿತ ಇಲ್ಲ. ನೀವು ಮಾಡ್ತಾ ಇರುವಂತಹ ಎಫರ್ಟು, ಸಾಧನೆ ದೇವರಿಗೆ ಇಷ್ಟವಾಗಿದೆ, ಅದು ಅವರಿಗೆ ತಲುಪ್ತಾ ಇದೆ. ಇದನ್ನು ಮುಂದುವರ್ಸ್ಕೊಂಡು ಹೋಗಿ, ಖಂಡಿತ ಒಳ್ಳೆಯದಾಗತ್ತೆ. ಅದರಲ್ಲೂ ಈ ನವರಾತ್ರಿ ಸಮಯದಲ್ಲಿ ತಾಯಿಯ ಎನರ್ಜಿ ತುಂಬ ಪೀಕಲ್ಲಿರುತ್ತೆ. ಸೊ ಇಲ್ಲಿ ನನಗೆ ಲಲಿತಾ ಸಹಸ್ರನಾಮ ಹೇಳೋದಕ್ಕೆ ಮೆಸೇಜ್ ಬರ್ತಾ ಇದೆ. ನಿಮ್ಮಲ್ಲಿ ಶ್ರೀಚಕ್ರ ಇತ್ತು ಅಂತಂದರೆ ಕುಂಕುಮವನ್ನು ಅರ್ಪಿಸ್ತಾ ಪ್ರತಿದಿನ ನೀವು ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಳ್ಳಿ. ನಿಮಗೆ ಗೊತ್ತಿಲ್ಲ ಅಂತಂದರೆ ಅಟ್ಲೀಸ್ಟ್ ಯೂಟ್ಯೂಬಲ್ಲಿ ಸಿಗತ್ತೆ, ಅದನ್ನು ಪ್ಲೇ ಮಾಡಿಕೊಂಡು ನೀವು ತಾಯಿಗೆ ಅರ್ಪಿಸಿ. ನಿಮ್ಮ ಹತ್ರ ಇಲ್ಲ ಅಂದರೆ ಟು ಡಿ ಜೆರಾಕ್ಸು ತೊಗೊಂಡು ಲ್ಯಾಮಿನೇಟ್ ಮಾಡಿ ಅದಕ್ಕೂ ಕೂಡ ನೀವು ಕುಂಕುಮವನ್ನು ಅರ್ಪಿಸಬಹುದು. ಮತ್ತು ಆ ಕುಂಕುಮನ ಪ್ರತಿನಿತ್ಯ ಧರಿಸ್ತಾ ಬನ್ನಿ, ನಿಮ್ಮ ಆಹಾರ ಕ್ಲೆನ್ಸ್ ಆಗತ್ತೆ, ತಾಯಿಯ ಪ್ರೊಟೆಕ್ಷನ್ ನಿಮ್ಗೆ ಸಿಗತ್ತೆ. ಸೊ ಇಲ್ಲಿ ಕೆಲವರು ನನಗೆ ಸಮಯ ಇಲ್ಲ ಅಷ್ಟೊಂದು ಹೇಳ್ಕೊಳ್ಳಿಕ್ಕೆ, ಅಥವಾ ನನಗೆ ಅದೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ನಿಮಗೆ ದುರ್ಗಾ ಮಾತೆಯ ಮೂವತ್ತೆರಡು ಶುಭನಾಮಾವಳಿಗಳನ್ನು ನನ್ನ ವಿಡಿಯೋದಲ್ಲೂ ಇದೆ, ಶಾರ್ಟ್ಸಲ್ಲೂ ಇದೆ. ಅದನ್ನು ಕೇಳಿದ್ರು ಕೂಡ ಅದು ಲಲಿತಾ ಸಹಸ್ರನಾಮ ಹೇಳಿದಷ್ಟೇ ನಿಮಗೆ ಸಾಧನೆಯನ್ನು ತಂದುಕೊಡುತ್ತೆ. ಹಾಗಾಗಿ ಲಲಿತಾ ಸಹಸ್ರನಾಮ ಆದರೂ ಹೇಳಿ ಅಥವಾ ದುರ್ಗಾಮಾತೆಯ ಮೂವತ್ತೆರಡು ನಾಮಗಳನ್ನಾದರೂ ಹೇಳ್ತಾ ಬನ್ನಿ. ಸೊ ನಿಮಗೆ ಪಾಸಿಟಿವ್ ಮುಂದೆ ಕಾಣಿಸುತ್ತೆ, ಅಬಂಡೆನ್ಸ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ. ನೀವೇನು ಕ ಪರಿಶ್ರಮ ಹಾಕಿ ಕೆಲಸವನ್ನು ಮಾಡ್ತಾ ಇದ್ದೀರಾ ಅದು ಯಾವತ್ತೂ ನಿಮ್ಮ ಕೈ ಬಿಡೋದಿಲ್ಲ. ತಾಯಿಯ ಆಶೀರ್ವಾದದಿಂದ ದುಪ್ಪಟ್ಟಾಗಿ ಹತ್ತು ಪಟ್ಟಾಗಿ ಅದು ನಿಮ್ಮ ಹತ್ರ ಬರ್ತಾ ಇದೆ. ಇಲ್ಲಿ ನಿಮಗೆ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ನೀವು ಏನನ್ನೋ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಅದು ಸಿಗ್ತಾ ಇದೆ. ಮತ್ತು ಎಮೋಷನಲಿ ನೀವು ಬ್ಯಾಲೆನ್ಸ್ಡ್ ಆಗ್ತಾ ಇದ್ದೀರಾ. ವೃಥಾ ಚಿಂತೆ ಅಥವಾ ತುಂಬ ಲ್ಯಾಕ್ನೆಸ್ಸು, ನಾನು ಎಷ್ಟೊಂದು ಸಾಧನೆ ಮಾಡ್ತಾ ಇದ್ದೀನಿ, ಅದರಲ್ಲಿ ಏನು ಸಾಧನೆ ಆಗ್ತಾ ಇಲ್ಲ, ನಾನೇನು ಎಫರ್ಟ್ ಹಾಕಿದ್ರೂ ಮಾಡ್ತಾ ಇಲ್ಲ, ಈ ಥರ ಒಂದು ಬ್ಲೇಮಿಂಗ್ ಎನರ್ಜಿನಲ್ಲಿ ನೀವಿದ್ದೀರಾ. ದುರ್ಗಾ ಮಾತಾ ಹೇಳ್ತಾ ಇದ್ದಾರೆ, ಆ ಎನರ್ಜಿಯಿಂದ ಸಾರಿ ಹೊರಗಡೆ ಬನ್ನಿ. ಸೊ ಯಾರ್ದೋ ಇಲ್ಲಿ ಥ್ರೋಟು ನಿಮ್ಮದು ಬ್ಲ್ಯಾಕೇಜಸ್ ಇಲ್ಲಿ ನನಗೆ ಫೀಲ್ ಆಗ್ತಾ ಇದೆ. ಸೊ ನೋಡಿ, ನನಗೆ ಇಲ್ಲಿ ಚೆನ್ನಾಗೇ ಇತ್ತು, ಶುರು ಮಾಡಾದ್ಮೇಲೆ ಥ್ರೋಟು ಬ್ಲ್ಯಾಕ್ ಆಗ್ತಾ ಇದೆ. ಸೊ ಯಾರೋ ಇಲ್ಲಿ ನಿಮ್ಮ ಥ್ರೋಟ್ ಚಕ್ರದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನೋಡಿ, ಅದು ಹೇಳಿದ ತಕ್ಷಣ ಸರಿ ಹೋಯಿತು. ಸೊ ನೀವು ಕಮ್ಯುನಿಕೇಟ್ ಮಾಡೋಕ್ಕಾಗ್ತಾ ಇಲ್ಲ, ನೀವೇನು ಹೇಳಬೇಕು ಅದನ್ನು ಹೇಳೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಿಮ್ಮ ಥ್ರೋಟ್ ಚಕ್ರದ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಹೀಲಿಂಗ್ ಮಾಡಿ ಆಯಿತಾ. ನಿಮ್ಗೆ ಯಾವುದೋ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ, ಎಮೋಷನಲಿ ಬ್ಯಾಲೆನ್ಸ್ ಆಗ್ತಾ ಇದ್ದೀರಾ. ಎಮೋಷ್ ನಿಮ್ಮ ನೀವು ಯಾರು ಯಾರನ್ನೋ ವ್ಯಕ್ತಿನ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ನಿಮ್ಮ ಜೀವನದಲ್ಲಿ, ಖಂಡಿತ ಅವರ ಪ್ರೀತಿ ನಿಮ್ಮ ಜೀವನದಲ್ಲಿ ಸಿಗ್ತಾ ಇದೆ.
ವೃಥಾ ಚಿಂತೆ ಮಾಡಬೇಡಿ. ಆ ಸಮಯವನ್ನು ದೇವರ ನಾಮಜಪ ಮಾಡಲಿಕ್ಕೆ ಬಳಸಿ. ಇದರಿಂದ ನಿಮ್ಮ ಆರ ಸ್ಟ್ರಾಂಗ್ ಆಗುತ್ತೆ, ನಮ್ಮ ಕರ್ಮಗಳು ಕಳೆಯುತ್ತೆ, ಮುಂದಕ್ಕೆ ಒಳ್ಳೆಯದಾಗ್ತಾ ಹೋಗುತ್ತೆ. ನಾವು ಮನುಷ್ಯರ ಬಗ್ಗೆ ಅಥವಾ ಯಾವುದೋ ಕಳೆದು ಹೋದದ್ರ ಬಗ್ಗೆ ಚಿಂತೆ ಮಾಡ್ತಾ ಕೂತ್ಕೊಂಡ್ರೆ ಖಂಡಿತ ಅದರಿಂದ ಏನು ಲಾಭ ಇಲ್ಲ, ನಷ್ಟನೇ. ಇನ್ನು ಅದೇ ಎನರ್ಜಿನ ನಾವು ಮತ್ತೆ ಬೇರೆ ಬೇರೆಯವ್ರ ಜಿ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದರೂ ಕೂಡ ಅದೇ ಪ್ಯಾಟ್ರನ್ನೇ ರಿಪೀಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಯಾರು ನಿಮ್ಮ ಲವ್ ರಿಲೇಷನ್ಶಿಪ್ಪಲ್ಲಿ ತುಂಬ ಬ್ಲ್ಯಾಕೇಜಸ್ನ ಫೇಸ್ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಅದ್ರ ಬದಲಿಗೆ ಅದನ್ನೆಲ್ಲ ದೇವರಿಗೆ ಅರ್ಪಿಸ್ಬಿಟ್ಟು ದೇವರ ನಾಮಜಪವನ್ನು ಮಾಡಿ. ಇದರಿಂದ ನಿಮ್ಮ ಕರ್ಮಗಳು ಕಳೆಯುತ್ತೆ. ಆ ವ್ಯಕ್ತಿನೂ ಕೂಡ ನಿಮ್ಮ ಬಳಿ ಬರ್ತಾರೆ ತಾಯಿಯ ಆಶೀರ್ವಾದದಿಂದ. ಸೊ ಹಾಗಾಗಿ ಜಾಸ್ತಿ ಯೋಚನೆ ಮಾಡಬೇಡಿ. Nine of pentacles. So ಇಲ್ಲಿ ಈ ಒಂಬತ್ತು ದಿನಗಳ ಕಾಲ ನೀವು ತಾಯಿಯ ಆರಾಧನೆ ಮಾಡಿದ್ರೆ ನೈನ್ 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 ಎನರ್ಜಿ ಇಲ್ಲೂ ಇದೆ, ಮತ್ತು ನವದು ನವರಾತ್ರಿ ಎರಡು ಎನರ್ಜಿ ಮ್ಯಾಚ್ ಆಗ್ತಾ ಇದೆ. ಸೊ ಈ ಒಂದು ಸಮಯದಲ್ಲಿ ರಾತ್ರಿ ಸಮಯದಲ್ಲಿ ಅರ್ಧ ಗಂಟೆ ಮೀಸಲಿಟ್ಟರು ಸಾಕು ನಾವು. ಸೊ ಇಲ್ಲಿ ಒಂದು ನಿಮ್ಮ ಏನು ನ್ಯೂ ಬಿಗಿನಿಂಗ್ ಆಗ್ತಾ ಇದೆ, ಹಳೆ ಕಾರ್ಮಿಕ್ ಸೈಕಲ್ ಏನಿದೆ ಅದು the end ಆಗ್ತಾ ಇದೆ. ಅದು ಎಂಡ್ ಆಗಿ ಪಾಸಿಟಿವ್ ಚೇಂಜಸ್ಸು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಇಲ್ಲಿ ಅಬಂಡನ್ಸು ಮೂರನೇ ಕಾರ್ಡಲ್ಲೂ ಕೂಡ ಬಂದು, ಇದು ಮೂರನೇ ಕಾರ್ಡು, ಈ ಮೂರು ಕಾರ್ಡಲ್ಲೂ ಕೂಡ ನನಗೆ ನಿಮಗೆ ನಿಮ್ಮ ಜೀವನದಲ್ಲಿ ಅಬಂಡನ್ಸ್ ಬರ್ತಾ ಇದೆ ಅಂತ ಹೇಳಿ ಮೆಸೇಜ್ ಚಾನಲಿಂಗ್ ಆಗ್ತಾ ಇದೆ. ಖಂಡಿತ ಈಗೇನು ಶ್ರಮ ಹಾಕಿ ಮಾಡ್ತಾ ಇದ್ದೀರಿ ಅಲ್ವಾ, ಅದನ್ನು ಇಲ್ಲಿಗೆ ನಿಲ್ಲಿಸಬೇಡಿ. ಖಂಡಿತ ನಿಮ್ಮ ಆರ ಸ್ಟ್ರಾಂಗ್ ಆಗ್ತಾ ಇದೆ. ನಿಮಗೆ ಬ್ಯೂಟಿ, ಆ ಇನ್ನರ್ ಬ್ಯೂಟಿ ಮತ್ತು ಔಟರ್ ಬ್ಯೂಟಿ ಎರಡೂ ಕೂಡ ಬರ್ತಾ ಇದೆ. ನಿಮ್ಮ ಬ್ಯೂಟಿ ತುಂಬ ಚೆನ್ನಾಗಿ ಆಗ್ತಾ ಇದೆ, ಅಟ್ರಾಕ್ಷನ್ ಪವರ್ ಆಗ್ ಬರ್ತಾ ಇದೆ. ನೀವು ಗಿಣಿಯನ್ನು ನೋಡಬಹುದು ನಿಮ್ಮ ಸುತ್ತಮುತ್ತ. ಸೊ ಇದು ಒಂದು ರೆಸೊನೇಟ್ ಆಗೋದಕ್ಕೆ ಒಂದು ನೀವೇ ಅಂತ ಹೇಳೋದಕ್ಕೆ ಕನ್ಫರ್ಮೇಷನ್ನು. ದ್ರಾಕ್ಷಿ ಇದು ಯಾವಾಗಲೂ ಕೂಡ ಅಬಂಡನ್ಸನ್ನೇ ಸೂಚಿಸುತ್ತೆ. ಇಷ್ಟು ದಿನ ನೀವೇನು ಎಫರ್ಟ್ ಹಾಕಿ ನಿಮ್ಮ ಜೀವನದಲ್ಲಿ ನಿಮಗೆ ನೀವೇ ಟೈಮ್ ಸ್ಪೆಂಡ್ ಮಾಡಿದ್ದೀರಲ್ವ, ಇಲ್ಲಿ ಫ್ರೂಟ್ಫುಲ್ ರಿಸಲ್ಟು ನಿಮಗೆ ಸಿಗ್ತಾ ಇದೆ. ಸೊ ಎಲ್ಲ ಒಳ್ಳೇದಾಗ್ತಾ ಇದೆ. ಸೊ ಆ ಎನರ್ಜಿ ಫೀಲ್ ಆಗ್ತಾ ಇದೆ ನನಗೆ, ನನಗೆ ಇಲ್ಲಿ ಗೂಸ್ ಬಂಪ್ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಖಂಡಿತ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ಅದು ಸ್ಪಿರಿಚುವಲಿ, ಲವ್ ರಿಲೇಷನ್ಶಿಪ್ಪು, ಜಾಬು, ಹಣಕಾಸಿಗೆ ಸಂಬಂಧಪಟ್ಟಂಗೆ, ನಿಮ್ಮ ಹೆಲ್ತ್ ಎಲ್ಲದರಲ್ಲೂ ಕೂಡ ನಿಮಗೆ ಬ್ಯಾಲೆನ್ಸ್ಡ್ ಲೈಫ್ ಸಿಗ್ತಾ ಇದೆ. ಸೊ ಈ ನವರಾತ್ರಿ ಆಗೋ ಅಷ್ಟರಲ್ಲಿ ನಿಮಗೆ ಅದು ಫೀಲ್ ಆಗುತ್ತೆ. ಸೊ ಬಿಡದಂತೆ ಆ ತಾಯಿಯ ಒಂದು ಪೂಜೆಯನ್ನು ಮಾಡಿ, ಆಕೆಯನ್ನು ನಂಬಿ ಅವರ ಪಾದಕ್ಕೆ ನಿಮ್ಮ ಏನೇ ಸಮಸ್ಯೆಗಳಿದ್ರು ಅರ್ಪಿಸಿ, ನೀನೇ ನೋಡ್ಕೊಮ್ಮ ಅಂತ ಹೇಳಿ ಅರ್ಪಿಸ್ಬಿಡಿ. ಆಗ ನೀವು ಈ ಸಣ್ಣ ಎನರ್ಜಿಗೆ ಬರ್ತೀರಾ, ಶೈನ್ ಆಗ್ತೀರಾ. ನಿಮ್ಮ ಮೇ ನೇಮು, ಫೇಮು, ಸಕ್ಸಸ್ಸು ಜಾಸ್ತಿ ಆಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ವೃದ್ಧಿ ಆಗ್ತಾ ಇದೆ, ನಿಮ್ಮ ಜೀವನದಲ್ಲಿ ಖುಷಿ ಬರ್ತಾ ಇದೆ. ಸೊ ನನ್ನ ಎಲ್ಲ ಇದುವರೆಗೂ ಏನು ರೀಡಿಂಗ್ ಮಾಡಿದ್ದೀನಿ ಅಲ್ವಾ, ಫುಲ್ಲು ಪಾಸಿಟಿವ್ ಕಾರ್ಡ್ ಬಂದಿರೋದು ಇವತ್ತೇ ಫಸ್ಟು. ಸೊ ಅಷ್ಟು ಎಲ್ಲ ಪಾಸಿಟಿವ್ ಕಾರ್ಡ್ಸ್ ಬಂದಿದೆ. ಸೊ ದುರ್ಗಾ ಮಾತೆಯ ಆಶೀರ್ವಾದ ನಿಮಗೆ ಖಂಡಿತ ಇದೆ. ನೀವು ಏನು ಸಾಧನೆ ಮಾಡ್ತಿದ್ದೀರಿ, ಏನು ಎಷ್ಟು ಮಾಡ್ತಿದ್ದೀರಿ ಗೊತ್ತಿಲ್ಲ, ಆ ತಾಯಿ ನಿಮಗೆ ಒಲ್ದಿದ್ದಾರೆ, ಬಿಡಬೇಡಿ. ಇದು ನಿಮ್ಮ ಹಿಂದಿನ ಜನ್ಮದ ಪುಣ್ಯ. ನೀವು ಹಳೆ ಸೋಲು ಅಂದರೆ ಈ ಜನ್ಮದಲ್ಲಿ ಅಷ್ಟೇ ನೀವು ಪೂಜೆಯನ್ನು ಮಾಡ್ತಾ ಇಲ್ಲ, ಅಥವಾ ಪೂಜೆ ಮಾಡಿಲ್ಲ ಅಂದರೆ ಖಂಡಿತ ತಾಯಿ ನಿಮ್ಮನ್ನು ನಿಮ್ಮ ಕೈಲಿ ಮಾಡಿಸ್ತಾರೆ. ನೀವು ಹಿಂದಿನ ಜನ್ಮಗಳಲ್ಲಿ ತಾಯಿಯನ್ನು ತುಂಬ ಆರಾಧನೆ ಮಾಡಿದ್ದೀರ, ಆ ಒಂದು ಸಂಸ್ಕಾರ ನಿಮಗಿದೆ. ನೀವು ಸ್ವಲ್ಪ ಆರಾಧನೆ ಮಾಡಿದ್ರೂ ಸಾಕು. ಯಾರ್ಯಾರೆಲ್ಲ ಶುರು ಮಾಡಿಲ್ಲ ಅವರಿಗೆ ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ, ಖಂಡಿತ ಶುರು ಮಾಡಿ. ನೀವು ಮಾಡದೆ ಹೋದರೂ ತಾಯಿ ಮಾಡಿಸ್ತಾರೆ. ಆ ಥರ ಬಿಟ್ಟರ್ ಎಕ್ಸ್ಪೀರಿಯನ್ಸಸ್ ಎಲ್ಲ ಆದಮೇಲೆ ಶುರು ಮಾಡೋದಕ್ಕಿಂತ ಖಂಡಿತ ಈಗ ಶುರು ಮಾಡಿ. ತಾಯಿಯ ಆಶೀರ್ವಾದ ಖಂಡಿತ ಇದೆ. ನೀವೇನು ಹಿಂದಿನ ಜನ್ಮಗಳಲ್ಲಿ ಮಾಡಿರೋಂತಹ ಸಾಧನೆ ನಿಮ್ಮ ಡಿ ಎನ್ ಎನಲ್ಲಿ ಆಲ್ರೆಡಿ ಇದೆ. ಈಗ ಸ್ವಲ್ಪ ನೀವು ಕೂಗಿದ್ರು ಸಾಕು, ತಾಯಿ ಬರೋದಕ್ಕೆ ರೆಡಿ ಇದ್ದಾರೆ. ಹಾಗಾಗಿ ಈ ನವರಾತ್ರಿಯಲ್ಲಿ ತಾಯಿಯ ಆರಾಧನೆ ಮಾಡಿ ಕೇವಲ ಅರ್ಧ ಗಂಟೆ ನಾಮ ಜಪ ಮಾಡಿದ್ರು ಸಾಕು, ನಿಮಗೆ ನೇಮು, ಫೇಮು, ಸಕ್ಸಸ್ಸು, ಹೆಲ್ತು ಎಲ್ಲ ಕೂಡ ತಾಯಿಯ ಆಶೀರ್ವಾದದಿಂದ ಬರ್ತಾ ಇದೆ. ಈಗೆಲ್ಲ ಆಲ್ರೆಡಿ ಯಾರೆಲ್ಲ ತಾಯಿಯನ್ನು ಪೂಜೆ ಮಾಡ್ತಾ ಇದ್ದೀರಾ ಅದು ನಿಮಗೆ ಸಿಗ್ತಾ ಇದೆ. ಸೊ ಇಲ್ಲಿ ನಿಮ್ಮ ವರ್ಡು ಕಂಪ್ಲೀಟ್ ಆಗ್ತಾ ಇದೆ ನೋಡಿ, ಎಲ್ಲೂ ಯಾವುದೇ ಹೋಲಿಲ್ಲ, ಕಂಪ್ಲೀಟ್ ಆಗ್ತಾ ಇದೆ. ನಿಮ್ಮ ಹಳೆ ಏನು ಸೈಕಲ್ ಇದೆ, ಕಾರ್ಮಿಕ್ ಸೈಕಲ್ಲು, ಇದು ಎರಡನೇ ಕಾರ್ಡಲ್ಲಿ ಅದು ಬರ್ತಾ ಇರೋದು. ನಿಮ್ಮ ವರ್ಡ್ ಕಂಪ್ಲೀಟ್ ಆಗ್ತಾ ಇದೆ, ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ಸ್ವಲ್ಪ ನೀವು ಹಿಂದೆ ತಿರುಗಿ ನೋಡೋದನ್ನು ಬಿಡಬೇಕು. ಪ್ರೆಸೆಂಟ್ ಲೈಫಲ್ಲಿ ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ಲು ಅಥವಾ ನಿಮ್ಮ ಫ್ಯಾಮಿಲಿ, ಸೊ ಇವರೆಲ್ಲ ಅವರೆಲ್ಲರಿಂದ ನಿಮಗೆ ಒಂದು ಲೈಫು ಅವರೆಲ್ಲ ಸಿಕ್ಕಿ, ಅವರಿಂದ ಪ್ರೀತಿ ವಿಶ್ವಾಸ ಎಲ್ಲ ಸಿಕ್ಕಿ ನಿಮ್ಮ ಲೈಫು ಹೋಲ್ ಆಗ್ತಾ ಇದೆ, ಕಂಪ್ಲೀಟ್ ಆಗ್ತಾ ಇದೆ. ಸ್ಪಿರಿಚುವಲಿ ಆಗಿರಬಹುದು, ಹಣಕಾಸಿನ ವಿಷಯದಲ್ಲಾಗಿರಬಹುದು. ಸೊ ನ್ಯೂ ಬಿಗಿನಿಂಗ್ಸ್ ಆಗ್ತಾ ಇದೆ. ಸ್ವಲ್ಪ ಪಾಸ್ಟ್ ಲೈಫ್ನ ಸ್ವಲ್ಪ ನೀವು ನೆನಪಿಸ್ಕೊಳ್ಳೋದನ್ನು ಬಿಟ್ಬಿಟ್ಟು ಮುಂದೆ ನೋಡ್ತಾ ಹೋಗಿ. ಸ್ಟ್ರೆಂತ್ ಆ್ಯಸ್ ಯೂಶ್ವಲಿ ಕಾರ್ಡ್ ಬಂದರೆ ದುರ್ಗಾ ಮಾತಾ ನನಗೆ ಬಹಳ ಬೇಗ ಕನೆಕ್ಟ್ ಆಗುತ್ತೆ ಈ ಕಾರ್ಡು. ಈಗಲೂ ನವರಾತ್ರಿ ಇರೋದ್ರಿಂದ ದುರ್ಗಾ ಮಾತೆನೇ ಬಂದಿದ್ದಾರೆ ನಿಮಗೆ ಇದನ್ನೆಲ್ಲ ಹೇಳಲಿಕ್ಕೆ. ಸೊ ನಿಮ್ಮ ಜೀವನದಲ್ಲಿ ತುಂಬ ಒಳ್ಳೆಯದಾಗತ್ತೆ. ಈ ಒಂದು ಅವಕಾಶನ ಕೈ ಬಿಡಬೇಡಿ. ತಾಯಿಯ ಎನರ್ಜಿ ತುಂಬ ಭೂಮಿಗೆ ಹತ್ತಿರವಾಗಿದೆ. ಸಾಧ್ಯ ಆದರೆ ಇಲ್ಲಿ ದುರ್ಗಾ ಮಾತೆ ಅಥವಾ ಪಾರ್ವತಿ ದೇವಿ, ಕಾಳಿ ಮಾತಾ ಯಾವುದಾದ್ರೂ ಸರಿ ಶಕ್ತಿ ದೇವತೆಯ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ನೀವು ಅಲ್ಲಿಗೆ ಹೋಗಿ ಬಂದ ಮೇಲೆ ಆ ದೇವಸ್ಥಾನದಲ್ಲಿ ನಿಮ್ಗೆ ಏನಾದರೂ ಡೌನ್ಲೋಡ್ ಸಿಗ್ಬೋದು ಅಥವಾ ಅಲ್ಲಿನ ಪುರೋಹಿತರು ಏನಾದರೂ ಹೇಳ್ಬಹುದು. ಒಟ್ನಲ್ಲಿ ನಿಮ್ಗೆ ಏನೋ ಅಲ್ಲಿ ಮೆಸೇಜ್ ಸಿಗೋದು ನನಗೆ ಇಲ್ಲಿ ಸೆನ್ಸ್ ಆಗ್ತಾ ಇದೆ. ಮತ್ತು ಅಲ್ಲಿನ ಕುಂಕುಮವನ್ನು ತೊಗೊಂಡು ಬರೋದಕ್ಕೆ ನಿಮಗೆ ಹೇಳ್ತಾ ಇದ್ದಾರೆ. ಆ ಕುಂಕುಮವನ್ನು ತೆಗೆದುಕೊಂಡು ಬಂದು ಪ್ರತಿನಿತ್ಯ ಅದನ್ನು ಧರಿಸಿ ತಾಯಿಯ ಆಶೀರ್ವಾದ ಸಿಗುತ್ತೆ, ಪ್ರೊಟೆಕ್ಷನ್ ಸಿಗುತ್ತೆ. ಯಾವುದೇ ದುಷ್ಟಶಕ್ತಿ ಕೂಡ ನಿಮ್ಮ ಹತ್ರ ಸುಳಿಯೋದಕ್ಕೂ ಕೂಡ ಸಾಧ್ಯ ಇಲ್ಲ. ಇನ್ಫೈನೈಟ್ ಅಬಂಡೆನ್ಸ್ ಬರ್ತಾ ಇದೆ. ನಿಮ್ಮ ಮಣಿಪುರ ಚಕ್ರ ಬ್ಯಾಲೆನ್ಸ್ ಆಗ್ತಾ ಇದೆ. ಆ ತಾಯಿನೇ ನಿಮ್ಮ ಜೊತೇಲಿ ಇದ್ಮೇಲೆ ಇನ್ನೇನು ಶಕ್ತಿ ಅಂತೂ ನಮಗೆ ಇದ್ದೇ ಇರುತ್ತೆ ಅಲ್ವಾ. ಸ್ಟ್ರೆಂತ್ ಸ್ಟ್ರೆಂದನ್ ಆಗ್ತಾ ಇದ್ದೀರಾ. ಸೊ ಬಿಡದೆ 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 ಪ್ಲೀಸ್ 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 ತಾಯಿಯ ಆರಾಧನೆಯನ್ನು ಮಾಡಿ. ದೇವಸ್ಥಾನಕ್ಕೆ ಮಿಸ್ ಮಾಡದೆ ಹೋಗಿ ಬನ್ನಿ. ಅಥವಾ ಈ ಗ್ರಾಮ ದೇವತೆ ಇದ್ದರೆ, ನೀವು ಬೇರೆ ಶಕ್ತಿ ದೇವತೆ ಯಾವ ದೇವಸ್ಥಾನವೂ ಇಲ್ಲ ಅಂದರೆ ಅಟ್ಲೀಸ್ಟ್ ಗ್ರಾಮ ದೇವತೆ ಇದ್ದರೆ ಅಲ್ಲಿಗೆ ಹೋಗಿ ಖಂಡಿತ ವಿಸಿಟ್ ಕೊಟ್ಟು ಬನ್ನಿ. ಇವತ್ತು ನಿಮಗೇನು ಫೀಲ್ ಆಯಿತು ಅನ್ನೋದನ್ನು ಖಂಡಿತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನು ಇಷ್ಟು ದಿನ ಎಮೋಷ್ನಲ್ ಬ್ಯಾಗೇಜಸ್ ಇತ್ತಲ್ಲ ಅದನ್ನೆಲ್ಲ ಬಿಟ್ಟು ನೀವು ಸ್ಪಿರಿಚುಯಲಿ ಸಾಧನೆ ಮಾಡೋದಕ್ಕೆ ಹೊರಡ್ತಾ ಇದ್ದೀರಾ. ನಿಮ್ಮ ಸುತ್ತ ಇರೋವಂತಹ ಬಂಧನಗಳನ್ನು ತೊಡೆದು ಹಾಕಿ ಇಲ್ಲಿ ನೀವು ಯಾವುದೋ ಒಂದು ಯಾತ್ರೆಯನ್ನು ಶುರು ಮಾಡ್ತಾ ಇದ್ದೀರಾ. ಅದು ಹೊಸ ಕೆಲಸ ಆಗಿರ್ಬೋದು, ಹೊಸ ಊರಿಗಾಗಿರಬಹುದು, ಹೊಸ ಸಂಬಂಧ ಆಗಿರಬಹುದು, ಅಥವಾ ಸಂಬಂಧದಲ್ಲೇ ನವೀಕರಣ ಆಗಿ ಆ ಸಂಬಂಧಕ್ಕೆ ಒಂದು ಹೊಸ ಚೈತನ್ಯ ಹುರುಪು ಬರಬಹುದು. ಸೊ ಏನೋ ಇಲ್ಲಿ ಒಳ್ಳೇದಾಗ್ತಾ ಇದೆ. ನೀವು ಯಾತ್ರೆ ಅಂತೂ ಹೊರಡ್ತಾ ಇದ್ದೀರ. ಅದು ಬೇರೆ ಊರಿಗಾಗಿರ್ಬೋದು ಅಥವಾ ನಿಮ್ಮ ಜೀವನದ ಹಳೆ ಪಾಸ್ಟ್ ಲೈಫನ್ನೆಲ್ಲ ಬಿಟ್ಟು ಹೊಸ ಲೈಫು ನೀವು ಎಂಬ್ರೇಸ್ ಮಾಡಿಕೊಂಡು ಹೋಗಬಹುದು. ನಿಮ್ಮ ಸುತ್ತ ಇರೋ ಸ್ನೀಕಿ ಪೀಪಲಿಂದ ನೀವು ದೂರ ಹೋಗಬಹುದು. ನಿಮ್ಗೆ ಯಾರು ಕೆಟ್ಟವರು ಯಾರು ಒಳ್ಳೆಯವರು ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಏನಿಲ್ಲಿ ಬಡತನ, ಚಳಿ, ಮಳೆ, ಗಾಳಿ, ನಿಮ್ಮ ಜೀವನದ ಎಲ್ಲ ದುಃಖ, ನೋವು ಇದರಿಂದ ಬಳಲಿ ಬೆಂಡಾಗಿದ್ರಿ. ಅದಕ್ಕೆ ಕಾರಣ ಆದವ್ರಿಗೆ ಜಡ್ಜ್ಮೆಂಟ್ ಸಿಗ್ತಾ ಇದೆ, ಮತ್ತು ನಿಮಗೂ ಕೂಡ ಜಡ್ಜ್ಮೆಂಟ್ ಸಿಗ್ತಾ ಇದೆ. ನಿಮ್ಗೆ ಯಾರೇನು ಮೋಸ ಮಾಡಬೇಕು, ಮೋಸ ಮಾಡಿದರು, ಸೊ ಅದು ಅವ್ರಿಗೆಲ್ಲ ಇಲ್ಲಿ ತಕ್ಕ ಪಾಠ ಸಿಗ್ತಾ ಇದೆ. ಮತ್ತು ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ನೀವು King of Pentacles, Queen of Cups, The ಹೈರೋಫೆಂಟು, ಗುರು ಗುರುವಿನ ಲಭ್ಯ ಆಗತ್ತೆ ನಿಮಗೆ. ಯಾವುದೋ ನೀವು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರ, ನನಗೇನು ಗೊತ್ತಿಲ್ಲ, ಏನು ಮಾಡೋದಪ್ಪ ಅಂತ ದೇವರಲ್ಲಿ ಕೇಳ್ಕೊಂಡಿದ್ರೆ ನಿಮಗೆ ಗುರುಗಳು ಸಿಗ್ತಾರೆ. ಆಧ್ಯಾತ್ಮಿಕವಾಗಿ ಅವರಿಂದ ನಿಮಗೆ ಮಂತ್ರಗಳ ದೀಕ್ಷೆ ಸಿಗಬಹುದು, ಗೈಡೆನ್ಸ್ ಸಿಗತ್ತೆ. ಅವರು ನಿಮ್ಮನ್ನು ಇನ್ನು ಮುಂದೆ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ. ಮತ್ತು ಯಾವುದೋ ಒಂದು ಸ್ಪಿರಿಚುವಲ್ ಟೀಮ್ನ ಹೊಸ ಹೊಸ ಮೆಂಬರ್ಸು ನಿಮಗೆ ಸಿ ಸಿಗ್ಬೋದು. ಅವರು ನಿಮ್ಮ ಸೋಲ್ ಫ್ಯಾಮಿಲಿ. ಅವರ ಸಂಘದಿಂದ ನಿಮ್ಮಲ್ಲಿ ಏನು ಹಾವು ತನ್ನ ಹುರು ಹುರುಪನ್ನು ಮೇಲಿನ ಚರ್ಮವನ್ನು ಕಳಚಿ ಅದ್ರ ಕಣ್ಣು ಸ್ಪಷ್ಟ ಆಗತ್ತೆ ಅಂತಾರೆ ಅದನ್ನು ಕಳಚಿದ ಮೇಲೆ. ಹಾಗೆ ನಿಮ್ಮ ಜೀವನದ ಗುರಿ ನಿರ್ಧಾರಗಳೆಲ್ಲ ಸ್ಪಷ್ಟ ಆಗತ್ತೆ. ನಿಮಗೆ ಸಿಗ್ತಾ ಇರುವಂತಹ ಸೋಲ್ ಫ್ಯಾಮಿಲಿ ಮತ್ತು ಸೋಲ್ ಗುರು ಅವರಿಂದ ನಿಮ್ಮ ಜೀವನದಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಚೇಂಜ್ ಆಗುತ್ತೆ. ಸೊ ಅವರಿಂದ ನಿಮ್ಮ ಸಮಸ್ಯೆಗಳಿಗೆ ನೋಡಿ ಇಲ್ಲಿ ಬೀಗ ಕಾಣಿಸ್ತಾ ಇದೆ. ನಿಮ್ಮ ಸಮಸ್ಯೆಗಳಿಗೆ ಅವರಿಂದ ಉತ್ತರ ಖಂಡಿತ ಸಿಗತ್ತೆ. ಎಮೋಷನಲಿ ಬ್ಯಾಲೆನ್ಸ್ ಆಗ್ತಾ ಇದ್ದೀರಾ, ಸ್ಪಿರಿಚುವಲಿ ಅವೇಕನ್ ಆಗ್ತಾ ಇದೆ. ಕುಂಡಲಿನಿ ಎನರ್ಜಿ ಯಾರಿಗೋ ಅವೇಕನ್ ಆಗ್ತಾ ಇರೋದು ನನಗಿಲ್ಲಿ ಕಾಣಿಸ್ತಾ ಇದೆ. ಹಣಕಾಸಿಗೆ ಸಂಬಂಧಪಟ್ಟಂಗೆ ನೀವು ಕಿಂಗ್ ಆಫ್ ಪೆಂಟಕಲ್ಸು ಅಂದರೆ, ಕಿಂಗ್ ಆಫ್ ಪೆಂಟಕಲ್ಸ್ ಅಂದರೆ ಅಂಬಾನಿ ಥರ ರಿಚ್ ಆಗಿಬಿಡ್ತೀವಿ ಅಂತಲ್ಲ. ಸೊ ಏನು ಇದುವರೆಗೂ ನಮಗೆ ಕೊರತೆ ಅನ್ನೋದು ಇರುತ್ತೆ, ಆದರೆ ಇನ್ನು ಮುಂದೆ ಹಾಗಾಗಲ್ಲ. ಅದು ಬರೀ ಹಣಕಾಸು ಅಂತಲ್ಲ, ನಮ್ಮ ಸಂಬಂಧ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಜೀವನದ ಎಲ್ಲ ಕ್ಷೇತ್ರದಲ್ಲಿಯೂ ನಮಗೆ ಏನಿದೆ ಅದರಲ್ಲಿ ನಮಗೆ ತೃಪ್ತಿ ಅನ್ನೋದು ಸಿಗುತ್ತೆ. ಕೆಲವ್ರಿಗೆ ಎಷ್ಟೇ ಇದ್ದರೂ ಕೂಡ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅಂತ ಇರ್ತಾರೆ, ಅಂದರೆ ಅವ್ರಿಗೆ ತೃಪ್ತಿ ಇರಲ್ಲ. ಆದರೆ ನಿಮಗೆ ಆ ಒಂದು ತೃಪ್ತಿ ಸಿಗತ್ತೆ. ಆ ತೃಪ್ತಿ ನಮ್ಮ ಮನಸ್ಸಲ್ಲಿದ್ದರೆ ಅಬಂಡೆನ್ಸು ತಾನೇ ತಾನಾಗಿ ಹೆಚ್ಚುತ್ತಾ ಹೋಗುತ್ತೆ. ಕೊರತೆಯಲ್ಲಿದ್ದರೆ ನಾವು ಕೊರತೆ ಅದೇ ನಮಗೆ ಮತ್ತೆ ವಾಪಸ್ ಬರ್ತಾ ಇರುತ್ತೆ. ಬಟ್ ಆ ಕೊರತೆ ಅನ್ನೋದು ಹೋಗಿ ನಿಮ್ಮ ಜೀವನದಲ್ಲಿ ಒಂದು ಸಂತೃಪ್ತಿ ಅಂತಾರಲ್ಲ, ಆ ಒಂದು ಸಂತೃಪ್ತಿ ಜೀವನ ನಿಮಗೆ ಸಿಗ್ತಾ ಇದೆ. ಸೊ ಇಲ್ಲಿ ಸ್ವಲ್ಪ ನೀವು ಎಮೋಷ್ನಲಿ ಆ ಕಡೆ ಈ ಕಡೆ ಎಲ್ಲ ಒಂದು ದಿನ ತುಂಬ ದುಃಖ ಪಡೋ ಅಂಥದ್ದು ಅಥವಾ ಯಾರ ಬಗ್ಗೆನೂ ಥಿಂಕ್ ಮಾಡೋದು, ಈ ಥರ ಒಂದು ಎನರ್ಜಿ ನನಗಿಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ನಿಮ್ಮ ಅನಿಮಲ್ ಸ್ಪಿರಿಟು ಅಥವಾ ಅನಿಮಲ್ಸ್ ಜೊತೆ ಕನೆಕ್ಟ್ ಆಗಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಪೆಟ್ಟಿದ್ರೆ ಆ ಪೆಟ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಬೆಳಕು ನಿಮ್ಮ ಕೈಯಲ್ಲೇ ಹಿಡ್ಕೊಂಡು ನೀವು ಹೊರಗಡೆ ಹುಡುಕ್ತಾ ಇದ್ದೀರ. ಆ ತಾಯಿನೇ ನಿಮ್ಮ ಬೆಳಕು. ನೋಡಿ, ಇವ್ರ ಕೈಲಿದೆ, ಆದರೂ ಅವರು ಬೆಳಕಿಗಾಗಿ ಹುಡುಕಾಡ್ತಾ ಇದ್ದಾರೆ. ಸೊ ಆ ಥರ ಬೇಡ, ನಿಮ್ಮ ನಿಮ್ಮಲ್ಲೇ ಇದೆ ಆ ತಾಯಿ, ನಿಮ್ಮ ಜೊತೆ ಇದ್ದಾರೆ, ಅವರೇ ನಿಮ್ಮ ಸ್ಟ್ರೆಂತು, ನಿಮ್ಮ ಬೆಳಕು. ಸೊ ಹಾಗಾಗಿ ಕೊರಗಬೇಡಿ, ಅದನ್ನು ಬಿಟ್ಟು ತಾಯಿಯನ್ನು ನಂಬಿ. ಇಲ್ಲಿ ನಿಮ್ಮ ಸಂಬಂಧಕ್ಕೆ ಯಾರೋ ಥರ್ಡ್ ಪಾರ್ಟಿ ಇರ್ಬೋದು ಅಥವಾ ದುಷ್ಟಶಕ್ತಿ ಇರ್ಬೋದು ಅಥವಾ ಸೈಕಿಕ್ ಅಟ್ಯಾಕ್ಸ್ ಇರ್ಬೋದು, ಪ್ರಯತ್ನ ಮಾಡ್ತಿದ್ದಾರೆ. ಬಟ್ ಅದು ಸಾಧ್ಯ ಇಲ್ಲ. ಯಾಕಂದರೆ ನಿಮ್ಮ ಜೊತೆ ಯಾರಿದ್ದಾರೆ? ನಿಮ್ಮ ಗುರುಗಳಿದ್ದಾರೆ, ಹೆಚ್ಚಾಗಿ ದುರ್ಗಾ ಮಾತೆ ಇದ್ದಾರೆ. ಸೊ ಇದು ಯಾರ್ಯಾರಿಗೆಲ್ಲ ರೆಸೊನೇಟ್ ಆಯಿತು ಅಂತ ಗೊತ್ತಿಲ್ಲ. ಸೊ ತುಂಬ ಮೆಸೇಜಸ್ ಬಂತು, ಎಲ್ಲ ಪಾಸಿಟಿವ್ ಆಗಿ ಬಂದಿದೆ. ಸೊ ಎನರ್ಜಿನ ಕ್ಲೇಮ್ ಮಾಡಿ. ನೀವು ಮೆಸೇಜ್ ಮಾಡದೆ ಹೋದ್ರೂ ಮನಸ್ಸಲ್ಲಾದ್ರೂ I claim the positive energy of this reading ಅಂತ ಹೇಳಿ ಓಂ ದುಮ್ ದುರ್ಗಾಯೈ ನಮಃ, ಓಂ ದುಮ್ ದುರ್ಗಾಯೈ ನಮಃ, ಓಂ ದುಮ್ ದುರ್ಗಾಯೈ ನಮಃ ಅಂತ ಹೇಳಿ ಹೇಳ್ಕೊಳ್ಳಿ. ಇನ್ನೊಂದು ನಿಮಗೆ ಮೆಸೇಜ್ ಹೇಳಲಿಕ್ಕೆ ನನಗೆ ಮೆಸೇಜ್ ಚಾನಲ್ ಆಗ್ತದೆ. ನಿಮಗೆ ನಿಮ್ಮ ಆರ ಕ್ಲೆನ್ಸ್ ಆಗಲಿಕ್ಕೆ, ತಾಯಿ ಆಶೀರ್ವಾದ ಪಡೀಲಿಕ್ಕೆ ಫಸ್ಟು ನೀವು ಓಂ ಗಂ ಗಣಪತಿಯೇ ನಮಃ ಅಥವಾ ಗಣಪತಿ ಯಾವುದಾದ್ರೂ ನಾಮ, ಶುಭನಾಮಗಳನ್ನು ಹೇಳ್ಕೊಳ್ಳಿ. ಆಮೇಲೆ ಓಂ ನಮಃ ಶಿವಾಯ ಅಥವಾ ಶಿವಾಯ ಗುರುವೇ ನಮಃ ಈ ಇದನ್ನು ಒಂದು ಜಪಮಾಲೆ ಮಾಡಿ, ಅಂದರೆ ನೂರ ಎಂಟು ಬಾರಿ ಹೇಳಿ. ಅದಾದಮೇಲೆ ಓಂ ದುಮ್ ದುರ್ಗಾಯೈ ನಮಃ ಇದನ್ನು ನೂರ ಎಂಟು ಬಾರಿ. ನೀವು ಏನು ಮಂತ್ರ ಹೇಳಲಿಕ್ಕೆ ನಮಗೆ ಬರಲ್ಲ, ಅಟ್ ಸಮಯ ಇಲ್ಲ ಅಂದರೂ ಕೂಡ ನೀವು ಇಷ್ಟನ್ನು ಹೇಳ್ಕೊಂಡ್ರು ಕೂಡ ಆ ತಾಯಿಯ ಕೃಪೆ ಆಶೀರ್ವಾದ ನಿಮಗೆ ಸಿಗತ್ತೆ. ಅಥವಾ ಓಂ ಕ್ರೀಂ ಕಾಳಿಕಾಯಿ ನಮಃ ಅದನ್ನಾದರೂ ಹೇಳ್ಕೋಬಹುದು. ಸೊ ನಿಮ್ಗೆ ಯಾವುದು ಇಂಟ್ಯೂಷನ್ನು ಓಕೆ ಅನ್ನತ್ತೆ ಅದನ್ನು ಹೇಳ್ಕೊಳ್ಳಿ. ಸೊ ಬಂದಿರೋಂತಹ ಮೆಸೇಜಸ್ಸು ನಿಮಗೆಲ್ಲ ರೆಸೊನೇಟ್ ಆಗಲಿ, ಯಾಕೆಂದರೆ ತುಂಬ ಪಾಸಿಟಿವ್ ರೀಡಿಂಗ್ ಬಂದಿದೆ ಇವತ್ತು. ನಿಮಗೆಲ್ಲ ಒಳ್ಳೆಯದಾಗಲಿ. ಯಾರ್ಯಾರೆಲ್ಲ ಪ್ರೈವೇಟ್ ರೀಡಿಂಗ್ ಬೇಕು ಅಥವಾ ಈ ನವರಾತ್ರಿ ಹೀಲಿಂಗ್ ನಿಮಗೆ ಬೇಕು ಅಂದರೆ ಖಂಡಿತ ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ಆಯಿತಾ? Thank you. ಓಂ ದುಮ್ ದುರ್ಗಾಯ ನಮಃ, ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ.